Hi dear learners of class seventh second language English. ಈ ಒಂದು ದ್ವಿತೀಯ ಭಾಷೆ ಆಗಿರ್ತಕ್ಕಂಥ ಇಂಗ್ಲೀಷು ಆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಲೆಸನ್ ಇದು. ಯಾವ ಲೆಸನ್ ರೀ? Unit eight, health and values. Okay, in that lesson, ಈ ಒಂದು ಲೆಸನನ್ನು ಸೆವೆಂತ್ ಸ್ಟ್ಯಾಂಡರ್ಡ್ ಲಾಸ್ಟ್ ಲೆಸನ್, ಈ ಲೆಸನನ್ನು ಈ ವಿಡಿಯೋ ಕ್ಲಾಸಲ್ಲಿ ಎಕ್ಸ್ಪ್ಲನೇಷನನ್ನು ನಾವು ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಓಕೆ, ಟೈಟಲ್ ಏನದ ರೀ? Wealth and values ಅದ. ವೆಲ್ತ್ ಅಂದರೆ ಏನು ರೀ? ಸಂಪತ್ತು. ಸಂಪತ್ತು ಮತ್ತು ಮೌಲ್ಯಗಳು ಯಾವ ರೀತಿ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಒಂದು ಈ ವಿಡಿಯೋ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಓಕೆ, then next ಈ ಒಂದು ಲೆಸನ್ ಸ್ಟೋರಿಯನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಓಕೆ, ಇಲ್ಲಿ ಏನಪ್ಪ ಅಂತಂದ್ರೆ ಪ್ರೀ ರೀಡಿಂಗ್ ಆ್ಯಕ್ಟಿವಿಟಿ ಅದ, ಅದನ್ನು ಮುಗಿಸಿ ಇಲ್ಲಿ ನೋಡ್ರಿ. ವ್ಯಾಲ್ಯೂಸ್, ನಮಗೆ ಇರ್ತಕ್ಕಂಥ ಮೌಲ್ಯಗಳು ಯಾವ್ಯಾವ ಇರ್ಬೇಕಂದ್ರೆ ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ಪಾಸಿಟಿವ್ ಇದ್ದವ್ರು ಯಾವಾಗಲಿ ಪ್ರೀತಿಯಿಂದ ಇರ್ತಾರ, ನೆಗೆಟಿವ್ ಇದ್ದವ್ರು ಯಾವಾಗಲಿ ಹೇಟ್ ಮಾಡ್ತಾನೆ ಇರ್ತಾರ. ಓಕೆ, ಈ ಒಂದು wealth and values ಅಂತಕ್ಕಂಥ ಈ ಒಂದು ಏನಪ್ಪ ಅಂದ್ರೆ ನಾಟಕವನ್ನು ಈ ವಿಡಿಯೋ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆ, ವೆಲ್ತ್ ಅಂದರೆ ಏನದರ? ಸಂಪತ್ತು. ವ್ಯಾಲ್ಯೂಸ್ ಅಂದ್ರೆ ಮೌಲ್ಯಗಳು ಯಾವ ರೀತಿ ಇರಬೇಕು ಅನ್ನೋದನ್ನು ಈ ಸ್ಟೋರಿಯಲ್ಲಿ ನಾವು, ಈ ನಾಟಕದಲ್ಲಿ ನಾವು ತಿಳ್ಕೊಳ್ತೀವಿ. Okay, here is the story of a rich businessman Mister Balaji and his sons Gagan and Rahul. ಈ ಒಂದು ಸ್ಟೋರಿ ಕತೆ ಯಾರ ಬಗ್ಗೆ ಇದೆಪ್ಪ ಅಂತಂದ್ರೆ ಒಬ್ಬ ಶ್ರೀಮಂತ ವ್ಯಾಪಾರಿ ಮತ್ತು ಆ ಶ್ರೀಮಂತ ವ್ಯಾಪಾರಿ ಯಾರಪ್ಪ ಅಂತಂದ್ರೆ ಮಿಸ್ಟರ್ ಬಾಲಾಜಿ ಅವರು. ಮಿಸ್ಟರ್ ಬಾಲಾಜಿ ಏನಪ್ಪ ಅಂದ್ರೆ ಅತ್ಯಂತ ದೊಡ್ಡ ಶ್ರೀಮಂತ ವ್ಯಾಪಾರಿ ಇದ್ದ. ಮತ್ತು ಅವನ ಮಕ್ಕಳು ಯಾರಪ್ಪ ಅಂತಂದ್ರೆ ಗಗನ್ ಮತ್ತು ರಾಹುಲ್. ಈ ರೀತಿ ಒಂದು ಊರಲ್ಲಿದ್ದರು. ಅತ್ಯಂತ ಶ್ರೀಮಂತ ವ್ಯಾಪಾರಿಯಾಗಿದ್ದ ಯಾರಾಗಿದ್ರಪ್ಪ ಅಂತಂದ್ರೆ ಇಲ್ಲಿ ಮಿಸ್ಟರ್ ಬಾಲಾಜಿಯವರಾಗಿದ್ದರು. Okay, Gagan always helped his father and was very responsible boy. ಈ ಒಂದು ಒಂದನೇ ಮಗ ಯಾರಪ್ಪ ಅಂದ್ರೆ ಗಗನು ಯಾವಾಗಲೂ ಕೂಡ ತನ್ನ ತಂದೆಗೆ ಸಹಾಯವನ್ನು ಮಾಡ್ತಾ ಇದ್ದ. ಆಮೇಲೆ he was a very responsible boy. ಬಹಳಷ್ಟು ಜವಾಬ್ದಾರಿಯುತವಾಗಿರ್ತಕ್ಕಂಥ ಹುಡುಗ ಯಾರಾಗಿದ್ರಪ್ಪ ಅಂತಂದ್ರೆ ಇಲ್ಲಿ ಯಾರಾಗಿದ್ದರಿ? ಗಗನ್ ಆಗಿದ್ದ. ಬಟ್ ಇನ್ನೊಬ್ಬ ಮಗ ಇನ್ನೊಬ್ಬ ಮಗ ಯಾರ್ರಿ? ರಾಹುಲ್. ರಾಹುಲ್ ಹೆಂಗದ ನೋಡ್ರಿ. But Rahul was very irresponsible. ಇವ ಬೇಜವಾಬ್ದಾರಿ, ಜವಾಬ್ದಾರಿನೇ ಇರಲಿಲ್ಲ. ಯಾರಿಗೆ? ರಾಹುಲ್ನಿಗೆ. ಗಗನ್ಗೆ ಬಹಳಷ್ಟು ಜವಾಬ್ದಾರಿ ಇತ್ತು, ಇವನಿಗೆ ಬೇಜವಾಬ್ದಾರಿ ಇದ್ದ. ಯಾರು? ರಾಹುಲ್. Always enjoying his time with his friends. ಯಾವಾಗಲೇ ಮಜಾನ ಮಾಡವ್ರಿವ. ಯಾರು? ರಾಹುಲ್. ಯಾರ ಜೊತೆ ಮಾಡ್ತಾ ಇದ್ದ? ಅವನ ಗೆಳೆಯರ ಜೊತೆ ಅವನ ಸಮಯವನ್ನು ಮಜಾ ಮಾಡೋದ್ರಲ್ಲೇ ಕಳೀತಾ ಇದ್ದ. ಯಾರು? ರಾಹುಲ್. ಓಕೆ, ಮುಂದೆ ನಮ್ಮ ನಾಟಕ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಒಂದನೇ ಸೀನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. Scene first.
ಏನದ ರೀ? ಎಲ್ಲಿ ಬರ್ತದೆ ಫಸ್ಟ್ ಸೀನು? ನಾವು ಡ್ರಾಮಾದಲ್ಲಿ ಸೀನನ್ನು ನೋಡ್ತೀವಿ. ಎಲ್ಲಿ ರೀ? Mister Balaji's palace palatial house. Mister Balaji ಅವರ ಅರಮನೆಯಂತಹ ಮನೆಯಲ್ಲಿ ಫಸ್ಟ್ ಸೀನನ್ನು ನಾವು ನೋಡ್ತಾ ಇದ್ದೀವಿ. ಏನಾಗ್ತಾ ಇದೆ ಅನ್ನೋದನ್ನು ನೋಡ್ರಿ ವಿದ್ಯಾರ್ಥಿಗಳೇ ನೀವು ಕೂಡ. ರಾಹುಲ್ ರಾಹುಲ್ ಹೇಳ್ತಾ ನೋಡ್ರಿ, Father, give me my portion of the property. Direct Rahul ಏನು ಕೇಳ್ತಾನಪ್ಪ ಅಂದ್ರೆ ಅವ್ರ ಅಪ್ಪನಿಗೆ ನನ್ನ ಆಸ್ತಿಯ ಭಾಗವನ್ನು ನನಗೆ ಕೊಟ್ಟು ಬಿಡು ಅಂತಕ್ಕಂಥ ಮಾತನ್ನು ಇಲ್ಲಿ ರಾಹುಲ್ ಮಗ ಅಪ್ಪನಿಗೆ ಕೇಳ್ತಾನೆ. ಹಾಗಾದ್ರೆ ಅಪ್ಪ ಏನು ಹೇಳ್ತಾನೆ ನೋಡ್ರಿ, Mister Balaji, oh dear, what's make you ask for a share in the property? ಓ ನನ್ನ ಮುದ್ದು ಮಗನೇ, what makes you ask? ನೀ ಯಾಕೆ, ಏನಾಗ್ಯದ ನಿನಗೆ, ಯಾಕೆ ಆಸ್ತಿ ಕೇಳಕತ್ತಿದಿ, ಆಸ್ತಿ ಯಾಕೆ ನನಗೆ ಭಾಗ ಕೊಡು ಅಂತ ಕೇಳಕತ್ತಿ ಅಂತ ಮಾತನ್ನು ಇಲ್ಲಿ ಅಪ್ಪ ಮಗನಿಗೆ ಕೇಳ್ತಾನೆ. ಅವಾಗ ರಾಹುಲ್ ಆಸ್ತಿ ಕೇಳ್ದ, ಅಪ್ಪ ಯಾಕೆ ಕೇಳ್ತಾ ಇದೀಯ, ಏನಾಗಿದೆ ನಿನಗೆ ಅಂತ ಕೇಳ್ತಾನೆ. ಅವಾಗ ಗಗನ್ ಇನ್ನೊಬ್ಬ ಮಗ ಕೇಳ್ತಾನೆ, Why Rahul, why do you want your share? ಯಾಕೆ ರಾಹುಲ್, ನಿನಗೆ ಯಾಕೆ ಆಸ್ತಿಯ ಭಾಗ ಬೇಕು? Aren't we happy together? ನಾವೆಲ್ಲರೂ ಕೂಡಿ ಇರೋದು ನಿನಗೆ ಇಷ್ಟ ಇಲ್ಲೇನು, ಖುಷಿ ಇಲ್ಲೇನು ಅಂತಕ್ಕಂಥ ಮಾತನ್ನು ಇಲ್ಲಿ ಗಗನ ರಾಹುಲ್ಗೆ ಕೇಳ್ತಾನೆ. ಅವಾಗ ರಾಹುಲ್ ಏನು ಹೇಳ್ತಾನೆ ನೋಡ್ರಿ, No Gagan, I need my share. ನಾ ಹ್ಯಾಪಿ ಆಗಿದ್ದೀನೋ ಬಿಟ್ಟಿನೋ ಅದು ನನಗೆ ಗೊತ್ತಿಲ್ಲ, ನನಗೇನು ಬೇಕು, ನನ್ನ ಆಸ್ತಿಯ ಭಾಗ ಬೇಕು ಅಂತಕ್ಕಂಥ ಮಾತನ್ನು ಇಲ್ಲಿ ಯಾರು ಹೇಳ್ತಾರೆ? ರಾಹುಲ್ ಹೇಳ್ತಾನೆ. I want to visit places all over the world. ನನ್ನ ಆಸ್ತಿಯ ನನ್ನ ದುಡ್ಡನ್ನು ನನಗೆ ಕೊಟ್ಬಿಡ್ರಿ, ನಾ ಏನು ಮಾಡಬೇಕು, ಜಗತ್ತಿನ ತುಂಬೆಲ್ಲ ಸುತ್ತಾಡಬೇಕು ಅಂತಕ್ಕಂಥ ಮಾತನ್ನು ಯಾರು ಹೇಳ್ತಾರ್ರಿ? ರಾಹುಲ್ ಹೇಳ್ತಾನೆ. I do not want to explain things to everybody. ನನ್ನ ಒಂದು ವಿವರಣೆಯನ್ನು ನಾ ಏನು ಮಾಡ್ತೀನಿ, ನನ್ನ ಆಸ್ತಿ ಭಾಗ ಅದನ್ನು ಎಲ್ಲರಿಗೆ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಆಸ್ತಿ ನನ್ನ ಭಾಗ ನನ್ನ ದುಡ್ಡನ್ನು ಕೊಟ್ಟು ಬಿಡ್ರಿ ಅಂತಕ್ಕಂಥ ಮಾತನ್ನು ರಾಹುಲ್ ಹೇಳ್ತಾನೆ ಇಲ್ಲಿ. I want to be independent and happy. ನಾ ಹೆಂಗೆ ಬದುಕಬೇಕ್ರಿ? ಸ್ವಾವಲಂಬಿಯಾಗಿ ಬದುಕಬೇಕು, ಸ್ವತಂತ್ರವಾಗಿ ಬದುಕಬೇಕು. ನಿಮ್ಮ ಕಿರಿಕಿರಿ ಬೇಡ ನನಗೆ. ಅಪ್ಪ ಅದು ಮಾಡು ಇದು ಮಾಡು, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಹೇಳ್ತಾನೆ, ನನಗೆ ಇದು ಬೇಡ. ನಾನು ಸ್ವಾವಲಂಬಿಯಾಗಿ ಸ್ವತಂತ್ರವಾಗಿ ಬದುಕಬೇಕು. ಆಮೇಲೆ ನಾ ಸ್ವತಂತ್ರ ಇದ್ನಪ್ಪ ಅಂದ್ರೆ ನಾ ಭಾಳ ಖುಷಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಯಾರು ಹೇಳ್ತಾರಪ್ಪ ಅಂದರೆ ಇಲ್ಲಿ ರಾಹುಲ್ ಗಗನಿಗೆ ಹೇಳ್ತಾನೆ. ಓಕೆ, ಮುಂದೆ ಏನಾಗುತ್ತೆ ನೋಡ್ರಿ. I am asking for my share and not your advice. ನಾ ಏನು ಕೇಳ್ತಾ ಇದ್ದೀನಿ? ನನ್ನ ಆಸ್ತಿ ಕೇಳಾಕತ್ತೀನಿ, ನನ್ನ ಭಾಗ ಕೇಳಾಕತ್ತೀನಿ. ನಿನ್ನ ಸಲಹೆ ನನಗೆ ಬೇಡ, ನಿನ್ನ ಅಡ್ವೈಸು ನಿನ್ನ ಸಲಹೆ ಆ ಮಾತುಗಳು ಈ ಮಾತುಗಳು ಬೇಡ, ನನಗೆ ಆಸ್ತಿ ನನ್ನ ಆಸ್ತಿಯನ್ನು ನನಗೆ ಕೊಡ್ರಿ ಅಂತಕ್ಕಂಥ ಮಾತನ್ನು ಇಲ್ಲಿ ಯಾರು ಹೇಳ್ತಾರೆ? ರಾಹುಲ್ ಹೇಳ್ತಾರೆ. ಏನು ಮಾಡ್ತಾರೆ ನೋಡ್ರಿ, ಅಪ್ಪ ಕೊಡ್ತಾನೋ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ.
Rahul collects the money and goes away. ಅವಂಗ ಆಸ್ತಿಯಲ್ಲಿ ಎಷ್ಟು ದುಡ್ಡು ಬರ್ದಿತ್ತೋ ಆ ದುಡ್ಡನ್ನು ತೆಗೆದುಕೊಂಡು ಏನು ಮಾಡ್ತಾನಪ್ಪ ಅಂತಂದ್ರೆ ರಾಹುಲ್ ಹೋಗ್ತಾನೆ. He wastes his money spending lavishly and leads a luxurious and wasteful life. ಆ ಒಂದು ದುಡ್ಡಿನಿಂದ ತನ್ನ ಜೀವನವನ್ನು ಏನು ಮಾಡ್ತಾನಪ್ಪ ಅಂದ್ರೆ ಹಾಳು ಮಾಡ್ಕೋತಾನೆ. ಜೀವನವನ್ನು ಅಷ್ಟೇ ಹಾಳು ಮಾಡ್ಕೊಳ್ಳೋದಿಲ್ಲ, ಆ ದುಡ್ಡನ್ನು ಕೂಡ ಹಾಳು ಮಾಡ್ಕೋತಾನೆ. ಸ್ಪೆಂಡಿಂಗ್ ಲ್ಯಾವಿಶ್ಲಿ ಆ್ಯಂಡ್ ಹೆಂಗೆ ಖರ್ಚು ಮಾಡ್ತಾನಂದ್ರೆ ಸಿಕ್ಕಂಗೆ ರೀ. Lavishly means extravagant, too much, ಸಿಕ್ಕಾಪಟ್ಟೆ ಏನು ಬೇಕು ಮಜಾ. ಈ ಕಡೆ ಎಂಜಾಯ್ಮೆಂಟ್ ಅದು ಗೊತ್ತಲ್ರಿ, ಈಗ ಡ್ರಿಂಕ್ಸ್ ಮಾಡೋದು, ಈ ಒಂದು ಎಂಜಾಯ್ಮೆಂಟ್, ದೇಶ ಸುತ್ತೋದು, ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಬಹಳಷ್ಟು ಎಂಜಾಯ್ಮೆಂಟ್ ಮಾಡ್ತಾನೆ. And leads a luxurious and wasteful life. ಅತ್ಯಂತ ಐಷಾರಾಮಿ ಜೀವನವನ್ನು ಸಾಗಿಸ್ತಾನೆ ರೀ. ಯಾರು ಯಾರು ಸಾಗಿಸ್ತಾರ್ರಿ ಇಲ್ಲಿ? ರಾಹುಲ್ ಸಾಗಿಸ್ತಾನೆ. ವೇಸ್ಟ್ಫುಲ್ ಅಂದ್ರೆ ಸಿಕ್ಕಾಪಟ್ಟೆ ದುಡ್ಡು, ಅವರಪ್ಪ ಮತ್ತು ಗಗನ್ ಗಳಿಸಿರ್ತಕ್ಕಂಥ ದುಡ್ಡನ್ನು ವೇಸ್ಟ್, ದುಡ್ಡನ್ನು ವೇಸ್ಟ್ ಹೆಂಗೆ ಮಾಡ್ತಿರ್ತಾರಲ್ಲ ಹಂಗೆ ತನ್ನ ಜೀವನನೂ ಕೂಡ ವೇಸ್ಟ್ ಮಾಡ್ಕೋತಾನೆ, ದುಡ್ಡನ್ನು ಕೂಡ ವೇಸ್ಟ್ ಆಗೇ ಖರ್ಚು ಮಾಡ್ತಾನೆ. He visits places all over the world. ಜಗತ್ತಿನ ಎಲ್ಲ ಸ್ಥಳಗಳನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಅವ ಭೇಟಿ ಮಾಡ್ತಾನೆ, ಎಂಜಾಯ್ಮೆಂಟ್ ಮಾಡ್ತಾನೆ, ವಿಸಿಟ್ ಮಾಡ್ತಾನೆ, ಟ್ರಿಪ್ ಮಾಡ್ತಾನೆ, ಟೂರ್ ಮಾಡ್ತಾನೆ. ವಿತ್ his friends, ಅವನು ಮತ್ತು ಅವ್ರ ಫ್ರೆಂಡ್ಸ್ ಜೊತೆ. ನೋಡ್ರಿ, ಪುಕ್ಸಟ್ಟೆ ಅಂದರೆ ಎಲ್ಲರೂ ಮಜಾ ಮಾಡವ್ರಿ, ಅದಕ್ಕೆ ಎಲ್ಲರೂ ಕೂಡ ದುಡ್ಡದ ಬಾ ತೈಕ್ರಿ ಒಂದು ಜೋಡೆ ಎಲ್ಲರೂ ಕೂಡ ಎಂಜಾಯ್ಮೆಂಟ್ ಮಾಡ್ತಾರೆ. ಇವೆಂಚುವಲಿ, ಕೊನೆಯದಾಗಿ, he returns into a poor man. ಎಲ್ಲ ಆ, ಕುಳಿತು ಉಂಡರೆ ಕುನಿಕೆ ಕುಡಿಕೆ ಹೊನ್ನು ಕೂಡ ಸಾಲದು ಅಂತ ಹೇಳ್ತಾರಲ್ಲ, ಹಂಗೆ ಎಲ್ಲ ದುಡ್ಡೆಲ್ಲ ಹೋಗಿ ಏನಾಗ್ಬಿಟ್ಟ? ಬಡ ಮನುಷ್ಯ ಆಗಿಬಿಟ್ಟ. ಯಾರು? ರಾಹುಲು. ಮುಂದೆ ಏನಾಗತ್ತ ನೋಡ್ರಿ ಇಲ್ಲಿ. He begins to feel the need for money again. ಇನ್ನು ಮತ್ತೆ ಮಜಾ ಮಾಡ್ಬೇಕಾದ್ರೆ ಏನು ಬೇಕು ರೀ? ದುಡ್ಡು ಬೇಕು. ಎಲ್ಲ ಅವ್ರ ಅಪ್ಪ ಕೊಟ್ಟದೆಲ್ಲ ಆಯ್ತು, ದುಡ್ಡು ತಿನ್ನೇಲಿ ತೊಗೊಂಬರೋದು. His friends do not want to be with him. ಮತ್ತು ದುಡ್ಡಾಯಿತು, ಮತ್ತು ಫ್ರೆಂಡ್ಸ್ ಹೆಂಗಿರ್ತಾರೆ ರೀ? ಅವರು ಕೂಡ ಇವನ ಜೊತೆ ಇರಲಿಕ್ಕೆ ಇಷ್ಟ ಇಲ್ಲ. ಮುಂದೇನಾಗುತ್ತೆ ನೋಡ್ರಿ. Rahul goes in search of them. ಅವ್ರ ದೋಸ್ತರನ್ನು, ಫ್ರೆಂಡ್ಸನ್ನು ಹುಡುಕ್ಲಿಕ್ಕೆ ರಾಹುಲ್ ಹೋಗ್ತಾನೆ. But no one helps him. But ಯಾರೂ ಕೂಡ ಅವನಿಗೆ ಸಹಾಯ ಮಾಡೋದಿಲ್ಲ, ಯಾರೂ ಬರೋದಿಲ್ಲ ರೀ ಕಷ್ಟನಾಗ. ಮಜಾ ಮಾಡಿದರು ಹೋದರು. ಮುಂದೆ ಅವನಿಗೆ ಏನು ಮಾಡ್ತಾನೆ ನೋಡ್ರಿ. He wanders about desperately and lives in utter poverty. ಆ ಕಡೆ ಈ ಕಡೆ ಎಲ್ಲ ಕಡೆ ಅಲ್ದಾಡ್ತಾನೆ. ಡಿಸ್ಪರೇಟ್ಲಿ ಮೀನ್ಸ್ ನಿರಾಶೆಯಿಂದ, and lives in utter poverty. Poverty ಅಂದ್ರೆ ಬಡತನ, ಅಟ್ಟರ್ ಪವರ್ಟಿ ಅಂದ್ರೆ ಕಡು ಬಡತನ. ಮೈ ಮೇಲೆ ಬಟ್ಟೆ ಇಲ್ಲ, ತಿನ್ಲಿಕ್ಕೆ ಊಟ ಇಲ್ಲ, ಇರಲಿಕ್ಕೆ ಮನೆ ಇಲ್ಲ ಅಂಥ ಜೀವನವನ್ನು ಯಾರು ಸಾಗಿಸ್ತಾರೆ? ರಾಹುಲ್ ಸಾಗಿಸ್ತಾನೆ.
ಮುಂದೆ ನೋಡ್ರಿ, Gradually Rahul's realises realises that even the servants enjoy better facilities in his father's house. ಅವನಿಗೆ ಗ್ರ್ಯಾಜುವಲಿ ಮೀನ್ಸ್ ಹಂತ ಹಂತವಾಗಿ ಅವನಿಗೆ ಏನಾಗುತ್ತಪ್ಪ ಅಂದರೆ ಇಲ್ಲಿ ಅರ್ಥ ಆಗುತ್ತೆ. ರಿಯಲೈಸೇಷನ್ ಅಂದರೆ ತಿಳಿಯ ತಿಳಿಯೋದು, ಅರಿತುಕೊಳ್ಳೋದು. ಗ್ರ್ಯಾಜುವಲಿ ಮೀನ್ಸ್ ಹಂತ ಹಂತವಾಗಿ. ಅಂದ್ರೆ ಇಲ್ಲಿಕ್ಕಿಂತ ನಮ್ಮ ಮನ್ಯಾಗ ಕೆಲಸದ ಆಳುಗಳು ಅಗದಂತ ಮಸ್ತ್ ಫೆಸಿಲಿಟಿ, ಸೌಕರ್ಯಗಳನ್ನು ನಾವು ಕೊಡಾಕತ್ತ ನಮ್ಮಪ್ಪ, ನಾ ಅಲ್ಲೇ ಹೋಗಿ ಅಲ್ಲೇ ಕೆಲಸ ಮಾಡಬೇಕು, ಆಳಾಗಿ ಸೇವಕಾಗಿ ಅಂತೇಳಿ ನಿರ್ಧಾರ ಮಾಡ್ತಾನೆ. ಯಾರು ಮಾಡ್ತಾರ್ರೀ? ರಾಹುಲ್ ಮಾಡ್ತಾನೆ. He decides to go back home. Decides means ನಿರ್ಧಾರ ಮಾಡ್ತಾನೆ. ಏನು ಮಾಡ್ಬೇಕು ನಾವು ಹೊಳ್ಳಿ ಮತ್ತೆ ಮನೆಗೆ ಹೋಗ್ಬೇಕಂತಕ್ಕಂಥ ಮಾತನ್ನು ಇಲ್ಲಿ ರಾಹುಲ್ ಹೇಳ್ತಾನೆ. He is advised by his father's friends to go back to his father. ಅವರ ಅಪ್ಪನ ಗೆಳೆಯರು ಕೂಡ ಏನು ಹೇಳ್ತಾರೆ, ಇಲ್ಲ ನಿಮ್ಮ ಅಪ್ಪನ ಬಳಿ ಮತ್ತೆ ಹೋಗು, ನಿಮ್ಮ ಅಪ್ಪ ನಿನಗೆ ಒಳ್ಳೆಯ ಜೀವನವನ್ನು ಕೊಡ್ತಾನ, ನೀ ತಪ್ಪು ಮಾಡಿ ಅಂತ ಒಪ್ಕೋ ಅಂತಕ್ಕಂಥ ಮಾತನ್ನು ಅವರ ಅಪ್ಪನ, ರಾಹುಲ್ನ ಅಪ್ಪನ ಗೆಳೆಯರು ಕೂಡ ಹೇಳ್ತಾರೆ. Rahul goes back to his father. ಅವರ ಅಪ್ಪನ ಬಲ್ಲಿ ಮತ್ತೆ ಮರಳಿ ಎಲ್ಲ ದುಡ್ಡು ಹಾಳು ಮಾಡಿ ಎಂಜಾಯ್ ಮಾಡಿ ಹೋಗ್ತಾನೆ. His father sees him coming. ಅವರಪ್ಪ ಇವನು ಬರೋದನ್ನು ನೋಡ್ತಾರೆ. He embraces him joyfully and takes him home. He embraces, embraces means hug, ಒಪ್ಕೊಳ್ತಾರೆ, ಅಪ್ಪಿಕೊಳ್ತಾರ್ರಿ. ತನ್ನ ಮಗ ಭಾಳ ದಿವಸ ಹೋಗಿ ವರ್ಷಗಟ್ಟಲೆ ಹೋಗ್ಕಿರಂದ ಈಗ ಬಂದಾನ, ಅತ್ಯಂತ ಪ್ರೀತಿಯಿಂದ ತನ್ನ ಮಗನನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಇಲ್ಲಿ ಅಪ್ಪ ಅಪ್ಪ ಯಾರ್ರಿ? ಬಾಲಾಜಿ, ಮಿಸ್ಟರ್ ಬಾಲಾಜಿ ಅತ್ಯಂತ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡು ತನ್ನ ಮನೆಯೊಳಗೆ ಕರ್ಕೊಳ್ತಾರೆ. ಯಾರು? ಬಾಲಾಜಿ ಅಪ್ಪ ಮಗನನ್ನು ಕರ್ಕೊಳ್ತಾನೆ. ಓಕೆ, ಇಲ್ಲಿ ಚೆಕ್ your understanding ಇದೆ. ಈ ಕ್ವಶನ್ಸ್ ನಿಮ್ಗೆ ಗೊತ್ತಿದಾವ. What is the name of the rich businessman Mister Balaji? Who were his sons Rahul and Gagan? Who wanted to share in the property? Rahul. Why did he want his share? Because he is spending to the luxurious life. Okay, ಇದು ಫಸ್ಟ್ ಸೀನ್ ರೀ. ಮುಂದೆ ಎರಡನೇ ಸೀನ್ ಏನಾಗುತ್ತೆ ನೋಡೋಣ್ರಿ. ಇಲ್ಲಿ ಎರಡನೇ ಸೀನು ಇದು ಕೂಡ ಎಲ್ಲಿ? ಮಿಸ್ಟರ್ ಬಾಲಾಜಿ ಅವರ ಅರಮನೆಯಲ್ಲಿ. Rahul stands ashamed for the what he has done. ಅವಮಾನ ಹಾಕ್ಕೊಂಡು ಅವಮಾನದಿಂದ ನಿಂತ್ಕೊಂಡಿದ್ದಾನೆ ಈ ಒಂದು ಸೆಕೆಂಡ್ ಸೀನ್ ಸೀನಲ್ಲಿ. ಏನಾಗುತ್ತೆ ನೋಡ್ರಿ ಸೆಕೆಂಡ್ ಸೀನಲ್ಲಿ ಅನ್ನೋದನ್ನು ನಾವೀಗ ನೋಡೋಣ. Okay, Rahul: Father, I have made a mistake. Rahul ಅವರ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ನಾನು ಬಹಳಷ್ಟು ದೊಡ್ಡ ತಪ್ಪನ್ನು ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಇಲ್ಲಿ ರಾಹುಲ್ ತನ್ನ ತಂದೆ ಹೇಳ್ತಾನೆ. I do not deserve to be called your son. ನಾನು ನಿಮ್ಮ ಮಗ ಅಂತ ಕರ್ಸ್ಕೊಳ್ಳಿಕ್ಕೆ ನಾನು ಯೋಗ್ಯನಲ್ಲ, ಅರ್ಹನಲ್ಲ ಮಾತು ಅಂತಕ್ಕಂಥ ಮಾತನ್ನು ರಾಹುಲ್ ಹೇಳ್ತಾನೆ. ಯಾಕಂದ್ರೆ ತನ್ನ ತಪ್ಪಿನ ಅರಿವಾಗ್ಯದ ಅವನಿಗೆ, ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ. Make me one of your servants. ನೀವೇನು ಮಾಡ್ರಿ, ನಿಮ್ಮ ಮನ್ಯಾಗ ಕೆಲಸ ಆಳುಗಳದಾವಲ್ಲ, ಸೇವಕರದಾರಲ್ಲ, ಹಾಗೆ ನನ್ನ ಸೇವಕ ಆಳಾಗಿ ನನ್ನನ್ನು ಇಟ್ಕೊಳ್ರಿ ಅಂತಕ್ಕಂಥ ಮಾತನ್ನು ಮಗ ರಾಹುಲ್ ತನ್ನ ತಂದೆಗೆ ಹೇಳ್ತಾನೆ.
ಇಲ್ಲಿ ನೋಡ್ರಿ ಹೆಂಗೆ ಬಂದ ನೋಡ್ರಿ ಅವನು ಡ್ರೆಸ್ ಹೆಂಗಿದ್ದು, ಹೆಂಗೆ ಕಾಲ ಚಪ್ಪಲಿ ಇಲ್ಲ ನೋಡ್ರಿ, ಆ ಪರಿಸ್ಥಿತಿ ಬಂದದ. ಯಾಕಂದ್ರೆ ದುಡ್ದವನಿಗೆ ಮಾತ್ರ ದುಡ್ಡಿನ ಬೆಲೆ ಗೊತ್ತಿರ್ತದೆ, ಹಿಂಗೆ ಖರ್ಚು ಮಾಡೋವನಿಗೆಲ್ಲ. ಈ ರೀತಿ ಸೇನ ಈ ಒಂದು ಪಿಕ್ಚರು ನಮಗೆ ಈ ಒಂದು story, one picture is equal than thousand words ಅಂತ ಹೇಳ್ತೀವಲ್ಲ, ಆ ರೀತಿ ಈ ಪಿಕ್ಚರೇ ನಮಗೆ ಇಡೀ ಕಥೆಯನ್ನು ಹೇಳುತ್ತೆ. ಈ ಒಂದು ಮಾತಿಗೆ ನೀವು ನನ್ನನ್ನು ಮನೆ ಕೆಲಸದವನಾಗಿ ಇಟ್ಕೊಳ್ರಿ ಅಂತಕ್ಕಂಥ ಮಾತಿಗೆ ಆ, ಅಪ್ಪ ಏನು ಹೇಳ್ತಾನೆ ನೋಡ್ರಿ ಇಲ್ಲಿ. Oh my beloved son, ಓ ನನ್ನ ಪ್ರೀತಿಯ ಮಗನೇ, I am so happy to see you back home. ನಿನ್ನ ನೋಡಿ ನೀವು ಹೊರಳಿ ಮರಳಿ ಮನೆಗೆ ಬಂದಿಲ್ಲ, ನನಗೆ ಬಹಳಷ್ಟು ಖುಷಿಯಾಗ್ಯದ. Forget what has happened and begin life afresh. ಏನು ದುಡ್ಡು ಹಾಳು ಮಾಡಿಯಲ್ಲ ಅದನ್ನೆಲ್ಲ ಏನು ಮಾಡು, ಮರ್ತು ಬಿಡು. ಫಾರ್ಗೆಟ್ ಮೀನ್ಸ್ ಮರ್ತು ಬಿಡು. ಇನ್ನು ಮತ್ತೆ ನಿನ್ನ ಜೀವನವನ್ನು ಮತ್ತೊಮ್ಮೆ ರೀಫ್ರೆಶ್ ಆಗಿ, ಫ್ರೆಶ್ ಆಗಿ ಪುನಃ ರೀಸ್ಟಾರ್ಟ್ ಮಾಡು, ಹೊಸ ಜೀವನವನ್ನು ಪ್ರಾರಂಭಿಸು ನನ್ನ ಮಗನೇ ಅಂತಕ್ಕಂಥ ಮಾತನ್ನು ಇಲ್ಲಿ ತಂದೆ ಮಗನಿಗೆ ಹೇಳ್ತಾನೆ ರೀ. ಇಲ್ಲಿ ನಾವು ತಂದೆಯ ಒಂದು ಉದಾರ ಗುಣ, ನಮಗೂ ಕೂಡ ತಂದೆ ತಾಯಿಗಳಿದ್ದಾರೆ, ನಾವು ಎಷ್ಟೇ ಕೆಟ್ಟ ಕೆಲಸ ಮಾಡಿದರೂ ಕೂಡ ಅವರು ನಮ್ಮನ್ನು ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ ಅನ್ನೋದನ್ನು ನಾವೊಂದು ಈ ತಂದೆ ತಾಯಿಯ ಗುಣವನ್ನು ಕೂಡ ನಾವಿಲ್ಲಿ ಕಲಿತೀವಿ. ಮುಂದೆ ಏನಾಗುತ್ತೆ? Mister Balaji calls his servants. Balaji ತನ್ನ ಕೆಲಸದವರನ್ನು ಕರಿತಾ ನೋಡ್ರಿ. ಕರೆದು ಏನು ಹೇಳ್ತಾ ನೋಡ್ರಿ ಮಿಸ್ಟರ್ ಬಾಲಾಜಿ ಇಲ್ಲಿ: Bring Rahul the best clothes you can buy. ಅಗದಿ ಚಲೋ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ರಾಹುಲ್ಗೆ ತೊಗೊಂಬರ್ರಿ ಕೊಂಡ್ಕೊಂಡು. Decorate his finger with ring. ಅವನ ಆ, ಬೆರಳಿಗೆ ಏನು ಹಾಕ್ರಿ? ಬಂಗಾರದ ಡೈಮಂಡ್ ಉಂಗುರ ಹಾಕ್ರಿ. ಗುಡ್ ಕ್ವಾಲಿಟೀಸ್. ಆ್ಯಂಡ್ ಮತ್ತು get get good shoes for his feet. ಅವನ ಕಾಲಿಗೆ ಕಾಲ ಚಪ್ಪಲಿ ನೋಡ್ರಿ ಇಲ್ಲಿ, ಅವನಿಗೆ ಬ್ರ್ಯಾಂಡೆಡ್ ಶೂ ತೊಗೊಂಬರ್ರಿ. Make a delicious meal. ರಾತ್ರಿ ಊಟ ಪಾರ್ಟಿ ರೆಡಿ ಮಾಡಿರಿ. ಚಿಕನ್ನು ಮಟನ್ನು ಹೋಳಿಗೆ ಊಟ, ಅವನಿಗೆ ಅತ್ಯಂತ ರುಚಿಕರವಾದ ಊಟವನ್ನು, ಡೆಲಿಸಿಯಸ್ ಮೀಲ್ ಅಂದರೆ ರುಚಿಕರ ಊಟವನ್ನು ರೆಡಿ ಮಾಡ್ರಿ. And let celebrate his return. Devil is back ಅಂತೀವಲ್ಲ, king is back ಅಂತೀವಲ್ಲ, ಅದಕ್ಕೆ ನಮ್ಮ ಒಂದು ಅರಮನೆಯ ರಾಜ ಮತ್ತೆ ಹೊರಳಿ ಬಂದಿದ್ದಾನೆ. ಆ ಒಂದು ಮರಳಿ ಬಂದಿರತಕ್ಕಂಥ ಒಂದು ಖುಷಿಯಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದ್ರೆ ದೊಡ್ಡ ಪಾರ್ಟಿಯನ್ನು ಇಟ್ಕೋಬೇಕು ಅಂತಕ್ಕಂಥ ಮಾತನ್ನು ತಂದೆ ಮಿಸ್ಟರ್ ಬಾಲಾಜಿ ತನ್ನ ಸೇವಕರಿಗೆ ಹೇಳ್ತಾನೆ. ಮುಂದೆ ಸರ್ವೆಂಟ್ಸ್ ಲೀವ್ the room. ಇವರು ಬಟ್ಟೆ ತರಲಿಕ್ಕೆ, ಗೋಲ್ಡ್ ರಿಂಗ್ ತರಲಿಕ್ಕೆ, ಶೂಸ್ ತರಲಿಕ್ಕೆ, ಅಡುಗೆ ಸಾಮಾನು ತರಲಿಕ್ಕೆ ಹೋಗ್ತಾರೆ ರೀ ಮಾರ್ಕೆಟಿಗೆ. ಮುಂದೆ ಏನಾಗುತ್ತೆ ನೋಡ್ರಿ, ರಾಹುಲ್ ಏನು ಮಾಡ್ತಾನೆ ನೋಡ್ರಿ ಇಲ್ಲಿ. Falls at his father's feet. ಅವರ ಅಪ್ಪನ ಕಾಲಿಗೆ ಅಪ್ಪ ನನ್ನ ತಪ್ಪಾಯಿತು ಅಂತ ಹೇಳ್ಕೊಂಡು ಏನು ಮಾಡ್ತಾನೆ? ಕೆಳಗಡೆನೆ ಬಿದ್ದು ಬಿಡ್ತಾನೆ. I am sorry, please forgive my foolish behaviour. ನನ್ನ ಕೆಟ್ಟ ಮೂರ್ಖ ಒಂದು ವರ್ತನೆಯನ್ನು ಕ್ಷಮಿಸ್ರಿ ನನ್ನ ಪ್ರೀತಿಯ ತಂದೆಯವರೇ ಅಂತ ಹೇಳಿಕಿರಿಂದ ತಂದೆಯ ಕಾಲಿಗೆ ಬಿದ್ಕೊಂಡು ಇಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದಾನೆ ಮಗ ರಾಹುಲು.
I have realised that money alone cannot bring satisfaction and happiness. ನನಗೆ ಏನಾಗಿದೆ, ರಿಯಲೈಸ್ ಮೀನ್ಸ್ ಅರ್ಥವಾಗು. ಏನು ಅರ್ಥ ಆಯ್ತಪ್ಪ ಅಂದ್ರೆ ದುಡ್ಡು ಒಂದೇ ನಮ್ಗೆ ತೃಪ್ತಿಯನ್ನು, ಸ್ಯಾಟಿಸ್ಫ್ಯಾಕ್ಷನನ್ನು, ನೆಮ್ಮದಿಯನ್ನು, ಸಂತೋಷವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನಗೆ ಅರ್ಥ ಆಯಿತು ನನ್ನ ಪ್ರೀತಿಯ ತಂದೆಯವರಂತ ತಂದೆ ಕಾಲಿಗೆ ಬಿದ್ದು ಕೇಳ್ಕೊಳ್ತಾ ಇದ್ದಾನೆ. ಮುಂದೆ ತಂದೆಯವರು ಮಿಸ್ಟರ್ ಬಾಲಾಜಿ ಅವರು ಏನು ಹೇಳ್ತಾರೆ ನೋಡ್ರಿ ಇಲ್ಲಿ. Breaks down, stops my son. ತೆಳಗೆ ಹಿಂಗೆ ಬಾಗಿ, ಏ ನನ್ನ ಕಾಲು ಹಿಡಿಬೇಡ, ಇರಲಿ ತಗೋ, ಇದನ್ನು ಬಿಡು, ಅಳೋದನ್ನು ಬಿಡು. All I can do is thank thank God for sending you back. ನಾನೇ ಏನು ಮಾಡಬೇಕು, ದೇವರಿಗೆ ದೊಡ್ಡ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದ್ರೆ ಹೋದವನನ್ನು ಮತ್ತೆ ಮಳಿಗೆ ಮನೆಗೆ ಮರಳಿ ಕಳಿಸಿದಾನಲ್ಲ, ಅದಕ್ಕೆ ನಾನು ಆ ದೇವರಿಗೆ ಒಂದು ದೊಡ್ಡ ಧನ್ಯವಾದಗಳನ್ನು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಇಲ್ಲಿ ಏನಪ್ಪ ಅಂತಂದ್ರೆ ತಂದೆ ಮಗನಿಗೆ ಹೇಳ್ತಾನೆ ರಾಹುಲ್ಗೆ. At this moment Gagan comes home. ಈ ಒಂದು ಅಪ್ಪ ಮಗಂದ ನಡೆದಿರ್ತದ ಮಾತು, ಪಾರ್ಟಿ ಗಿರ್ಟಿ ಎಲ್ಲ ರೆಡಿ ಆಗಿರ್ತದ. ಆ ಟೈಮ್ನಾಗ ಯಾರು ಬರ್ತಾರ್ರಿ? ಗಗನ್ ಬರ್ತಾನೆ. ಗಗನ್ ಬಂದು ಏನು ಹೇಳ್ತಾನೆ ನೋಡ್ರಿ. He notices music and dancing. ಮನಿ ಎಲ್ಲ ಫುಲ್ ಸೌಂಡ್ ಬಾಕ್ಸ್ ಹಚ್ಚಿ, ಡಿ ಜೆ ಹಚ್ಚಿ ಡ್ಯಾನ್ಸ್ ಹೊಡ್ತಿರ್ತಾರೆ ಎಲ್ಲರೂ, ಫುಲ್ ಮ್ಯೂಸಿಕ್ ಇರ್ತದೆ ರೀ. ಓಕೆ, ಈ ಸಮಯನಾಗ ಗಗನ್ ಬರ್ತಾನೆ. ಮುಂದೆ ಏನಾಗುತ್ತಾ ನೋಡೋಣ್ರಿ. Check your understanding. ಈ ಕ್ವಶನ್ಸು ಕೂಡ ನೀವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಮಾಡಿರಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಕ್ವಶನ್ ಆನ್ಸರ್ಸನ್ನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕ್ರಿ. Okay, I will always with you. Okay, next ಏನಾಗುತ್ತಾ ನೋಡ್ರಿ. ಗಗನ್ ಬಂದಾನೀಗ ನೋಡಿ, ಪಾರ್ಟಿ ನೋಡಿ ಗಾಬರಿ ಆತ ನಾವು. ಮುಂದೆ ಏನಾಗುತ್ತಾ ನೋಡೋಣ್ರಿ ನಾವಿಲ್ಲಿ. ಗಗನ್ ಏನು ಹೇಳ್ತಾ ನೋಡ್ರಿ ಈಗ. What's happening? ಏನು ನಡೀತಾ ಇದೆ ಮನೆಯಲ್ಲಿ? You are all happy and enjoying yourself. ಎಲ್ಲ ಮನೆಯವರೆಲ್ಲ ಫುಲ್ ಖುಷಿ ಒಳಗದಿರಲ್ಲ ಆ್ಯಂಡ್ ಮಜಾ ಮಾಡಾಕತ್ತಿರಲ್ಲ, ಯಾಕ ಏನು ನಡೆದ ಇಲ್ಲಿ ಅಂತಕ್ಕಂಥ ಮಾತನ್ನು ಗಗನ್ ಇಲ್ಲಿ ಒಬ್ಬ ಕೆಲಸದವನಿಗೆ, ಸೇವಕನಿಗೆ ಕೇಳ್ತಾನೆ. ಆವಾಗ ಸರ್ವಂಟ್ ಕೆಲಸದವ ಏನು ಹೇಳ್ತಾನೆ ನೋಡ್ರಿ. Your brother Rahul has come back and your father is celebrating his return. ನಿಮ್ಮ ಅಣ್ಣ ಏನು ಮಾಡಿದಾನೆ, ಹೊಳ್ಳಿ ಮನೆಗೆ ಬಂದಿದ್ದಾನೆ. ಅದಕ್ಕೆ ಅವ ಮರಳಿ ಬಂದದಕ್ಕೆ ನಿಮ್ಮ ಅಪ್ಪ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕಿಂಗ್ is back ಅಂತಕ್ಕಂಥ ಪಾರ್ಟಿಯನ್ನು ಆ ಖುಷಿಯಿಂದ ಏನು ಮಾಡ್ತಾ ಇದ್ದಾರ, ಸಂಭ್ರಮಿಸ್ತಾ ಇದ್ದಾರ. ಅದಕ್ಕೆ ಈ ಒಂದು ಮ್ಯೂಸಿಕ್ಕು, ಡ್ಯಾನ್ಸು ಎಲ್ಲ ಈ ಅರಮನೆಯಲ್ಲಿ ನಡೆದ ಅಂತಕ್ಕಂಥ ಮಾತನ್ನು ಆ ಒಂದು ಸೇವಕ ಇಲ್ಲಿ ಗಗನ್ಗೆ ಹೇಳ್ತಾನೆ. ಮುಂದೆ ಏನಾಗುತ್ತೆ ನೋಡ್ರಿ. ಗಗನ್ ಗೆಟ್ಸ್ ಆ್ಯಂಗ್ರಿ. ಸಿಟ್ಟು ಬಂದ್ಬಿಡ್ತಾರೆ ಗಗನ್ಗಿಲ್ಲಿ. And does not go in. ಒಳಗೆ ಪಾರ್ಟಿ ಒಳಗೆ ಮನ್ಯಾಗ ಹೋಗುದಿಲ್ಲ. Mister Balaji comes out. ಅಪ್ಪನೇ ಏನು ಮಾಡ್ತಾನಪ್ಪ ಅಂದ್ರೆ ಹೊರಗೆ ಬರ್ತಾನೆ. ಏನಾಗತ್ತೆ ನೋಡ್ರಿ ಇಲ್ಲಿ.
Mister Balaji, Gagan, come in. ತಂದೆ ಮಿಸ್ಟರ್ ಬಾಲಾಜಿ ಅವ್ರ ಮಗನಿಗೆ ಹೇಳ್ತಾರೆ ನೋಡ್ರಿ, ಗಗನ್ ಒಳಗೆ ಬಾರೋಲೇ, Rahul has come here, ನಿಮ್ಮ ಅಣ್ಣ ಬಂದಾನ, ಬಾಲ ಭೇಟಿಯಾಗಿ ಬಾ, ಅವನಿಗೆ ಮಾತಾಡ್ಸ್ ಬಾ. Come, let's join with the feast. ಬಾ, ಈ ಒಂದು ನಿಮ್ಮ ಅಣ್ಣ ಬಂದದಕ್ಕೆ ದೊಡ್ಡ ಹಬ್ಬ ಮಾಡಿಬಿಟ್ಟಿನ ನಾ ಊರಿಗೆ, ಇಡೀ ಪ್ಯಾಲೇಸ್ ತುಂಬ ಎಲ್ಲ ಅರಮನೆ ತುಂಬ ಎಲ್ಲ ಹಬ್ಬನೇ ಇದೆ, ಆ ಹಬ್ಬವನ್ನು ಈ ಸಂಭ್ರಮವನ್ನು ಆಚರಿಸ್ಬಾ ಅಂತಕ್ಕಂಥ, ನಮ್ಮ ಜೋಡಿ ಬಂದು ಸೇರು ಅಂತಕ್ಕಂಥ ಮಾತನ್ನು ತಂದೆ ಮಿಸ್ಟರ್ ಬಾಲಾಜಿ ಗಗನ್ಗೆ ಹೇಳ್ತಾನೆ. ಅವಾಗ ಗಗನ್ನ ಪ್ರತ್ಯುತ್ತರ ಏನಿರ್ತಾನೆ ನೋಡ್ರಿ, ಆ್ಯಂಗ್ರಿಲಿ, ಸಿಟ್ಟಿನಿಂದ, ಡ್ಯಾಡ್ ಆಲ್ this years, ಈ ಒಂದು ಎಲ್ಲ ಈ ಎಷ್ಟು ವರ್ಷ ಆಯಿತು ನಾನು ಹುಟ್ಟಿ, ಎಲ್ಲ ವರ್ಷದಲ್ಲಿ ಕೂಡ ನಾ ಏನು ಮಾಡಿದ್ದೀನಪ್ಪ ಅಂತಂದ್ರೆ I have served, ಬರೇ ನಾ ಕೆಲಸನ ಮಾಡೀನಿ, ಆ್ಯಂಡ್ ಒಬೇಡ್ you, ನೀವು ಹೆಂಗೆ ಕೇಳಿರಲ್ಲ ನಿಮ್ಮ ಮಾತನ್ನು ನಾನು ಕೇಳ್ಕೊತ ಬಂದೀನಿ. But you didn't hold any a feast for me, ನೀವೆಂದೂ ನನಗೋಸ್ಕರ ಎಂದೂ ಪಾರ್ಟಿ ಕೊಟ್ಟಿಲ್ಲ, ಹಬ್ಬ ಮಾಡಿಲ್ಲ, ಸಂಭ್ರಮ ಇಟ್ಕೊಂಡಿಲ್ಲ ನನ್ನ ಸಂಬಂಧ, ನೀವು ನನ್ನ ಸಂಬಂಧ ಮತ್ತು ನನ್ನ ಫ್ರೆಂಡ್ಸ್ ಸಂಬಂಧ. ಈಗ ಅವ ಎಲ್ಲ ಆಸ್ತಿ ತೊಗೊಂಡೋಗಿ ದುಡ್ಡು ತೊಗೊಂಡು ಹಾಳು ಮಾಡಿ ಅವನಿಗೆ ಪಾರ್ಟಿ ಕೊಟ್ಟಿರಲ್ಲ ನೀವು ಅಂತ ಹೇಳ್ಕಿರಂದು ಏನಾಗುತ್ತಾ ಇಲ್ಲಿ ಗಗನಿಗೆ ಬಹಳಷ್ಟು ಸಿಟ್ಟು ಬರುತ್ತ. ಇಲ್ಲಿ ನೋಡಿ, check your understand. Rahul father welcomed him happily. Who was angry with Rahul's father? ಯಾರ್ರೀ? Gagan. What was the reason for his anger? Because his brother was wasted all money, then also in his return is giving the party. ಅದಕ್ಕೆ ಸಿಟ್ಟಾಗಿದ್ದ. ಮುಂದೇನಾಗುತ್ತಾ ನೋಡ್ರಿ, ಇಲ್ಲಿ ಅಪ್ಪ ಅವನಿಗಾದ್ರು ಪಾರ್ಟಿ ಕೊಡ್ತಿ, ಎಷ್ಟು ದಿವಸ ಆಯ್ತು ನಿಮ್ಮ ಮಾತನ್ನು ಕೇಳ್ತಾ ನಾನು ಕಷ್ಟ ಪಡ್ಕೋತ ಮನೆ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಬಾಲಾಜಿಯವರು ತಂದೆಯವರು ಏನು ಉತ್ತರ ಹೇಳ್ತಾರೆ ನೋಡ್ರಿ. Son, you are always with me. ಮಗನೇ, ನೀನು ಯಾವಾಗಲೂ ಕೂಡ ನನ್ನ ಜೊತೆನೇ ಇದೀಯ. And all that I have is yours. ನನ್ನ ಬಲ್ ಏನದಲ್ಲ ಅದೆಲ್ಲ ನಿಂದೇ ಅದ ಮಗನೇ ಅಂತಕ್ಕಂಥ ಮಾತನ್ನು ಇಲ್ಲಿ ತಂದೆ ಹೇಳ್ತಾರೆ. But your brother was lost. But ನಿಮ್ಮ ಅಣ್ಣ ಏನು ಮಾಡಿದ್ದಪ್ಪ ಅಂದ್ರೆ ಮನೆ ಬಿಟ್ಟು ಹೋಗಿದ್ದ. And has come back to us. ಮತ್ತು ಹೊಳ್ಳೆ ನಮ್ಮನ್ನು ನೆನೆಸ್ಕೊಂಡು ಬಂದಿದ್ದಾನಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. I have never missed you any time. ನಾವು ನನ್ನ ಮನೆ ಬಿಟ್ಟು ಹೋದಾಗ ಎರಡು ಮೂರು ವರ್ಷ ಬಹಳಷ್ಟು ಅವನನ್ನು ಮಿಸ್ ಮಾಡ್ಕೊಂಡಿನಿ, ಬಟ್ ನಿನ್ನನ್ನು ಯಾವತ್ತೂ ನಾನು ಕಳ್ಕೊಂಡಿಲ್ಲ. Shouldn't we forgive your brothers as he's realised his mistakes? ಅವನ ತಪ್ಪು ಅವನಿಗೆ ಅರಿವಾಗ್ಯದ, ಇನ್ನೂ ಅವನನ್ನು ನಾವು ಒಪ್ಕೊಳ್ಳೋದು ಬೇಡ ಅಂತಕ್ಕಂಥ ಮಾತನ್ನು ಅವನು ಒಪ್ಕೊಳ್ಳೋಲ್ಲ. ಅವನ ತಪ್ಪಿನ ಅರಿವು ಅವನಿಗಾಗ್ಯದ. ಅದಕ್ಕೆ ಅವನನ್ನು ಕ್ಷಮಿಸೋಣ, ನಾನು ತಂದೆಯಾಗಿ ಕ್ಷಮಿಸ್ತೀನಿ, ನೀನು ತಮ್ಮನಾಗಿ ಕ್ಷಮಿಸು ಅಂತಕ್ಕಂಥ ಮಾತನ್ನು ತಂದೆ ಇಲ್ಲಿ ಇನ್ನೊಬ್ಬ ಮಗ ಗಗನ್ಗೆ ಹೇಳ್ತಾನೆ. To err is human. ತಪ್ಪು ಮಾಡುವುದು ಮನುಷ್ಯನ ಗುಣ. To forgive is divine. ಕ್ಷಮಿಸುವುದು ದೇವರ ಗುಣ. ಅದಕ್ಕೆ ನಾವು ದೇವರಾಗೋಣ, ಅವನ ತಪ್ಪನ್ನು ಕ್ಷಮಿಸೋಣ ಅಂತಕ್ಕಂಥ ಮಾತನ್ನು ಇಲ್ಲಿ ತಂದೆ ಮಿಸ್ಟರ್ ಬಾಲಾಜಿ ತನ್ನ ಮಗನಿಗೆ ಗಗನ್ಗೆ ಹೇಳ್ತಾನೆ. They say and that is how I feel. ಹೇಳ್ತಾರೆ, ಏನು ತಪ್ಪು ಮಾಡುವುದು ಮನುಷ್ಯನ ಗುಣ, ಕ್ಷಮಿಸುವುದು ದೇವರ ಗುಣ. ಅದಕ್ಕೆ ಎಲ್ಲರೂ ಹೇಳ್ತಾರೆ, ಆ ಕೆಲಸವನ್ನು ನನಗೆ ಹಂಗನ್ಸದ, ಅದಕ್ಕೆ ಅವನ ತಪ್ಪನ್ನು ಕ್ಷಮಿಸೋಣ ಅಂತಕ್ಕಂಥ ಮಾತನ್ನು ಇಲ್ಲಿ ತಂದೆ ಮಿಸ್ಟರ್ ಬಾಲಾಜಿಯವರು ಗಗನ್ಗೆ ಹೇಳ್ತಾರೆ. ಅದಕ್ಕೆ ಗಗನ್ ಏನು ಹೇಳ್ತಾನೆ ನೋಡ್ರಿ ಇಲ್ಲಿ. ಏನಪ್ಪ ಅಂದ್ರೆ, ಥಿಂಕ್ಸ್ ಫಾರ್ ಎ ವೈಲ್, ಒಂದು ಸ್ವಲ್ಪ ನಿಂತು ವಿಚಾರ ಮಾಡ್ತಾನೆ. He sees his joy and happiness on his father's face. ಅವರ ಅಣ್ಣ ರಾಹುಲ್ ಯಾವಾಗ ಮನೆ ಬಿಟ್ಟು ಹೋಗಿದ್ದಲ್ಲ, ಅವತ್ತಿನ ಹಿಡ್ಕೊಂಡು ಅವರ ಅಪ್ಪ ಬಾಲಾಜಿಯವರ ಮುಖದಲ್ಲಿ ಆ, ಸಂತೋಷವನ್ನೇ ನೋಡಿರಲಿಲ್ಲ, ಖುಷಿಯನ್ನೇ ನೋಡಿರಲಿಲ್ಲ. ಆ ಒಂದು ಮತ್ತೆ ಮಗ ಬಂದಿದ್ದಾನನ್ನೋ ಖುಷಿ ಅವರ ಮುಖದಲ್ಲಿ, ಅವರ ಅಪ್ಪನ ಮುಖದಲ್ಲಿ ಇತ್ತು. ಆ ಒಂದು ಸಂತೋಷವನ್ನು ನೋಡ್ತಾನೆ. Which was not there earlier in Rahul's absence. Rahul ಇಲ್ಲದೇ ಇದ್ದಾಗ, ರಾಹುಲ್ ಮನೆ ಬಿಟ್ಟು ಹೋದಾಗ ಅವರ ಮುಖದಲ್ಲಿ ಆ ನಗು ಇರಲಿಲ್ಲ. ಅದಕ್ಕೆ ಈಗ ಬಂದದ, ಅದಕ್ಕೋಸ್ಕರ ನಾವು ಒಪ್ಕೊಳ್ತೀನಿ ಅಂತಕ್ಕಂಥ ಮಾತಿಗೆ ಇಲ್ಲಿ ಗಗನ್ ಬರ್ತಾನೆ. He controls his anger. ಅವನ ಒಂದು ಸಿಟ್ಟನ್ನು ಇಲ್ಲಿ ಗಗನ್ ಏನು ಮಾಡ್ತಾನೆ? ಕಂಟ್ರೋಲ್ ಮಾಡ್ಕೋತಾನೆ. Yes father, I see joy in your face. ನಿಮ್ಮ ಮುಖದಲ್ಲಿ ನಾನು ಏನು ನೋಡ್ತಾ ಇದ್ದೀನಿ? ಸಂತೋಷವನ್ನು ನೋಡ್ತಾ ಇದ್ದೀನಿ ನನ್ನ ತಂದೆಯವರೇ. I understand that importance of forgiveness. ಏನಪ್ಪ ಅಂತಂದ್ರೆ, ಕ್ಷಮಿಸೋದು ದೇವರ ಗುಣ. ಆ ಕ್ಷಮೆಯ ಒಂದು ಮಹತ್ವವನ್ನು ನಾನು ಅರ್ಥ ಮಾಡ್ಕೊಂಡಿನಿ ಅಪ್ಪ ಅಂತಕ್ಕಂಥ ಮಾತನ್ನು ಇಲ್ಲಿ ಗಗನ್ ಹೇಳ್ತಾನೆ. In forgiveness there is happiness and peace. ಕ್ಷಮಿಸುವುದರಲ್ಲಿ ಏನದ ರೀ? ಸಂತೋಷ ಅದ, ನೆಮ್ಮದಿ ಅದ, ಶಾಂತಿ ಅದ ಅಂತಕ್ಕಂಥ ಮಾತನ್ನು ಇಲ್ಲಿ ಗಗನ್ ಹೇಳ್ತಾನೆ. I understand what you say. ನೀವೇನು ಹೇಳಕತ್ತಿರಲ್ಲ ಪಪ್ಪ, ನನಗೀಗ ಅರ್ಥ ಆಯಿತು. Brother, welcome back home. ಆ ಅಣ್ಣನಿಗೆ ಏನು ಮಾಡ್ತಾನಪ್ಪ ಅಂದ್ರೆ, ಸ್ವಾಗತ ಸುಸ್ವಾಗತ, ಇನ್ನೊಮ್ಮೆ ನಮ್ಮ ಬಂದದಕ್ಕೆ, ನಮ್ಮ ನೆನೆಸ್ಕೊಂಡು ಬಂದದಕ್ಕೆ ಸ್ವಾಗತವನ್ನು ಕೋರಿ. ಈ ರೀತಿ ಏನಪ್ಪ ಅಂತಂದ್ರೆ, ಈ ಸ್ಟೋರಿ ಯಾವುದ್ರಿ? Wealth and values. ಈ ಒಂದು ವೆಲ್ತ್ ಇರದೇ ಹೋದರೆ ಎಷ್ಟು ನಮಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಅದನ್ನು ಫಾರ್ ಎಕ್ಸಾಂಪಲ್, ಈ ದುಡ್ಡನ್ನು ಯಾವ ರೀತಿ ಖರ್ಚು ಮಾಡಿದರೆ ನಮ್ಮ ಕೊನೆಗೆ ಅಳಿಗಾಲ ಇಲ್ಲ, ಅಳಿಗಾಲ ಆಗುತ್ತಾ, ಎಲ್ಲವನ್ನು ಕಳ್ಕೊತೀವಿ ಅಂತಕ್ಕಂಥದ್ದನ್ನು ನಾವು ದುಡ್ಡಾಗಲಿ, ನಮ್ಮ ವ್ಯಕ್ತಿತ್ವ ಆಗಲಿ, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಮನುಷ್ಯರನ್ನು ಅತ್ಯಂತ ಪ್ರೀತಿಯಿಂದ, ನಂಬಿಕೆಯಿಂದ, ಪ್ರೀತಿ, ವಿಶ್ವಾಸ, ನಂಬಿಕೆ ಇವು ದುಡ್ಡಿಗೆ ಸಿಗದೇ ಇರತಕ್ಕಂಥ ಮೌಲ್ಯಗಳನ್ನು ನೋಡ್ತೀವಿ. ಆಮೇಲೆ.
ಈ ವೆಲ್ತನ್ನು ನಾವು ಹೇಗೆ ಯೂಸ್ ಮಾಡ್ಕೋತೀವಿ ಆ ರೀತಿ ಅದು ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, I hope ನಿಮಗೆ ಸ್ಟೋರಿ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. And don't forget to subscribe this YouTube channel, because your subscription is our motivation to bring the more class, the betterment of you, dear students ಅಂತ ಹೇಳ್ತಾ, ಮತ್ತೊಂದು ಕ್ಲಾಸ್ನೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ ಅಂತ ಹೇಳ್ತಾ, ಬಾಯ್, ಸಿ ಯು.